ಇದು ಎರಡು ದರ್ಬೆ. ಇಲ್ಲಿ ತುದಿಗೆ ಗಂಟು ಹಾಕಬೇಕು. ಈ ಗಂಟು ಇಲ್ಲಿ ಮಧ್ಯದಲ್ಲಿ ಇಟ್ಕೊಳ್ಬೇಕು. ಇದು ಈ ಕಡೆ ಬರಬೇಕು, ಇದು ಈ ಕಡೆ ಬರಬೇಕು. ಇನ್ನೊಂದು ದರ್ಬೆ ಅಡ್ಡ ಇಟ್ಕೋಬೇಕು. ಇದು ಕೆಳಗಿಂದು ಮೇಲೆ ಬರಬೇಕು, ಇಲ್ಲಿ ಕೆಳಗಿದ್ದಿದ್ದು ಈ ಕಡೆ ಬರಬೇಕು. ಈ ಥರ ಆಯಿತು. ಇದು ಇಲ್ಲಿ ಅಡ್ಡ ಹಾಕಿದ್ದು ಇಲ್ಲಿ ಬರಬೇಕು, ಇದು ಈ ಕಡೆ ಬರಬೇಕು. ಒಂದು ಸ್ವಲ್ಪ ಎಳಿಬೇಕು ಒಂದೊಂದು ಒಂದೊಂದೇ. ಇನ್ನೊಂದು ದರ್ಬೆ ತಗೋಬೇಕು, ಅದೇ ಥರ ಅಡ್ಡ ಇರಬೇಕು. ಈ ಥರ ಬರುತ್ತೆ. ಫಸ್ಟ್ ಯಾವಾಗಲೂ ಕೆಳಗಿಂದ ಮೇಲೆ, ಇಲ್ಲಿ ಕೆಳಗಿರತ್ತಲ್ಲ ನಿಮ್ಮ ಕಡೆ, ಇದು ಮೇಲೆ ಬರಬೇಕು. ಅದ್ರ ಪಕ್ಕದ್ದೇ ಈ ಕಡೆ ಬರಬೇಕು. ಇದು ಇರುತ್ತಲ್ಲ, ಇದು ಈ ಕಡೆ ಬರಬೇಕು. ಇದು ಕೆಳಗಿಂದ ಈ ಕಡೆ ಬರಬೇಕು. ಎರಡಾಯಿತು. ಇದು ಇರುತ್ತಲ್ಲ, ಇದು ಕೆಳಗಡೆ ಬರಬೇಕು. ಈ ಕಡೆ ನಿಮ್ಮ ಕಡೆ ಇರೋದು ಈ ಕಡೆ ಹೋಗಬೇಕು, ಮೇಲೆ ಹೋಗಬೇಕು. ಸ್ವಲ್ಪ ಮತ್ತೆ ಎಳಿಬೇಕು. ಮತ್ತು ಇನ್ನೊಂದು ದರ್ಬೆ. ಹಾಕಿದ ಮೇಲೆ ಫಸ್ಟ್ ಇದಿರತ್ತಲ್ಲ, ಇದನ್ನು ಈ ಕಡೆ ಹಾಕಬೇಕು. ಅದ್ರ ಪಕ್ಕದ್ದೇ ಈ ಕಡೆ ತಗೊಳ್ಬೇಕು, ಮತ್ತು ಈ ಕಡೆ ಹಾಕಬೇಕು. ಇದ್ರ ಪಕ್ಕದ್ದೇ ಈ ಕಡೆ ತಕ್ಕೋಬೇಕು. ಇದು ಇದ್ರ ಪಕ್ಕದ ಇಲ್ಲಿರುತ್ತೆ, ಇದು ಈ ಕಡೆ ಕೆಳಗಡೆ, ಇದು ಈ ಕಡೆ.
ಇದು ಹಾಕಿದ್ದು ಕೆಳಗಡೆ, ಇದು ಈ ಕಡೆ. ನಾಲ್ಕು ನಾಲ್ಕು ಆಯ್ತು ಇವಾಗ. ಇನ್ನೊಂದು ದರ್ಬೆ. ನಡುವೆ, ಕರೆಕ್ಟ್ ನಡುವೆ. ಇದು ಕೆಳಗಿಂದು ಮೇಲೆ, ಇದು ಈ ಕಡೆ, ಇನ್ನೊಂದು ಗೊತ್ತಾಗತ್ತೆ ಈ ಕಡೆ ಹಿಂಗೆ, ಇದು ಈ ಕಡೆ, ಇದು ಕೆಳಗೆ. ಹಾಕಿದ್ದು ಈ ಕಡೆ ತಗೊಳ್ಬೇಕು, ಈ ಕಡೆ ಅಂತ.
ತಗೋ 14.
1 2 3 4 5. 1 2 3 4 5. ಐದೈದಾಗಿದೆ. ಇದು ಇನ್ನೊಂದು ಹಾಕಬೇಕು. ಇದೇ ಥರ 16 ಆಗಬೇಕು.
ಕಾಲ್ ಬರ್ತಿದೆ.
ಇದೇ ಥರ 16 ಆಗಬೇಕು. ಇನ್ನೊಂದು ಇಡ್ತಾ ಇದ್ದೀನಿ. ಒಂದು ಈ ಥರ ಇಟ್ಟು ಕೆಳಗಿಂದ ಮೇಲೆ ಈ ಪಕ್ಕದ್ದು ಈ ಕೆಳಗೆ ತಗೋಬೇಕು. ಅದೇ ಜಾಗದಲ್ಲೇ ಬರಬೇಕು. ಇದಿರತ್ತಲ್ಲ, ಇದೇ ಜಾಗದಲ್ಲೇ ಬರಬೇಕು. ಅದು ಇದು ಇಲ್ಲಿ ಹೋಗಬೇಕು, ಇದು ಈ ಕಡೆ ಬರಬೇಕು. ಇದ್ರ ಪಕ್ಕದ್ದು ಈ ಕಡೆ ಹೋಗಬೇಕು, ಇದ್ರ ಪಕ್ಕದ್ದು ಈ ಕಡೆ ಬರಬೇಕು. ಇದು ಇದ್ರ ಇಲ್ಲಿದೆ, ಇದು ಈ ಕಡೆ ಹೋಗಬೇಕು.
ಇದು ಈ ಕಡೆ ಬರಬೇಕು. ಇದು ಇಲ್ಲಿದೆ, ಇದು ಇಲ್ಲಿ ಬರಬೇಕು, ಇದು ಈ ಕಡೆ ಬರಬೇಕು. ಇದು ಹಾಕಿದ್ದು ಇದು ಕೆಳಗಡೆ, ಇದು ಮೇಲ್ಗಡೆ. ಇದೇ ಥರ 16 ಮಾಡಬೇಕು.